ಬಹಳ ಚರ್ಚೆ ನಡೀತಾ ಇದೆ RSS ಚಟುವಟಿಕೆ ಸಾರ್ವಜನಿಕ ಸ್ಥಳಗಳಲ್ಲಿ ನಿರ್ಬಂಧಿಸುವ ಕುರಿತು. ಏನು ಮಾಡಬಹುದು ಈಗ? ಶೆಟ್ಟರ್ ಕಾಲದಲ್ಲೇ ಇತ್ತಲ್ರಿ, ಶಾಲೆ ಕಡೆಯಿಂದ ಅಂದರೆ ಶಿಕ್ಷಣ ಇಲಾಖೆ ಕಡೆಯಿಂದ ನೋಟಿಸ್ ಬಂದಿತ್ತು. ಶಾಲಾ ಚಟುವಟಿಕೆಗಳಿಗೆ ಅಲ್ಲದೆ ಬೇರೆ ಯಾವುದೇ ಚಟುವಟಿಕೆಗಳಿಗೆ, ಖಾಸಗಿ ಚಟುವಟಿಕೆಗಳಿಗೆ ಶಾಲೆ ಆವರಣ, ಮೈದಾನ ಇದಕ್ಕೆ ಅವಕಾಶ ಮಾಡಬಾರ್ದು ಅಂತ ಹೇಳಿ. ಹಾಗಿದ್ದಾಗ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಇಲ್ಲಿ ಶೆಟ್ಟರ್ ಕಾಲದ್ದು ಇದೀಗ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಶೀಲ್ಡ್ ರೀತಿಯಲ್ಲಿ ಕೆಲಸ ಮಾಡುತ್ತಾ? ಯಾಕೆ ಮಾತಾಡಲಿಲ್ಲ ಅವಾಗ? ಶೆಟ್ಟರ್ ಸರ್ಕಾರದಲ್ಲೇ ನೋಟಿಸ್ ಹೊರಡಿಸಿದ್ದಾಗ ಯಾಕೆ RSS ಅವ್ರು ಮಾತಾಡಲಿಲ್ಲ ಅವತ್ತಿಗೆ? BJP ಅವ್ರು ಯಾಕೆ ಮಾತಾಡಿರಲಿಲ್ಲ? ಹಾಗಾದರೆ ಜಗದೀಶ್ ಶೆಟ್ಟರ್ ಅವರು RSS ವಿರೋಧಿನ ಅವತ್ತಿನಿಂದ? ಎಲ್ಲ ಪ್ರಶ್ನೆಗಳು ಬಂದಿವೆ. ಇದೀಗ ಏನು ಮಾಡೋಣ RSSನ ಅಂತ ಪ್ರಶ್ನೆ. RSS ಚಟುವಟಿಕೆ ಅಂದರೆ ಏನು ಇವಾಗ ಅಂತ ಮೊದಲನೇ ಪ್ರಶ್ನೆ ಇಲ್ಲಿ. ಅಂಥ ಕಾನೂನು ಬಾಹಿರ, ಸಮಾಜ ಬಾಹಿರ, ಧರ್ಮ ಬಾಹಿರ ಕೃತ್ಯಗಳನ್ನೇನಾದರೂ RSS ಶಾಲೆ ಮೈದಾನಗಳಲ್ಲಿ ಮಾಡ್ತಾ ಇದ್ದಾರಾ? ಬೇರೆ ಚಟುವಟಿಕೆಗಳಲ್ಲಿ ಏನಾದರೂ ತೊಡಗಿದ್ದಾರಾ ಅವರು? ಸಂವಿಧಾನ ವಿರೋಧಿ ಕೃತ್ಯಗಳಲ್ಲಿ RSS ಇದೆಯಾ? ಅಂಥ ಕೃತ್ಯಗಳು ಯಾವುದೇ ಸರ್ಕಾರದ ಗಮನಕ್ಕೆ ಬಂದು ಇಂಥ ಕ್ರಮಕ್ಕೆ ಮುಂದಾಗ್ತಿರೋದಾ? ಅಥವಾ ನನಗೆ RSS ಕಂಡ್ರೆ ಆಗಲ್ಲ ರೀ, ನನಗೆ RSS ಕಂಡ್ರೇ ಆಗಲ್ಲ, ಇನ್ನೊಬ್ಬರು ರೀ ಅವ್ರು ಮುಸ್ಲಿಮು ಪರವಾಗಿರ್ತಾರೆ ರೀ, ನನಗೆ ಅದಕ್ಕೆ ಕಾಂಗ್ರೆಸ್ ಕಂಡ್ರೆ ಆಗಲ್ಲ. ಈ ಧೋರಣೆಗಳ ತಾಕಲಾಟದಲ್ಲಿ ಇದು ಸಂಘದವರೆಗೂ ಬಂದು ನಿಂತ್ಕೊಳ್ತಾ. ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ಈ ಒಂದು ಡಿಬೇಟಲ್ಲಿ ನಮಗೆ ನಂದನ್ ಕಶ್ಯಪ್ ಅವರಿದ್ದಾರೆ. ಸ್ವಾಗತ ನಿಮಗೆ, ಕಾಂಗ್ರೆಸ್ನ ವಕ್ತಾರರು ನಂದನ್ ಕಶ್ಯಪ್ ಅವರೇ. ಇನ್ನು ಅರುಣ್ ಜೋಶಿ ಅವರಿದ್ದಾರೆ, RSSನ ಕಾರ್ಯಕರ್ತರು, ನ್ಯಾಯವಾದಿಗಳು, ಹಿತೈಷಿಗಳು RSSಗೆ. ಸ್ವಾಗತ ನಿಮಗೆ ಅರುಣ್ ಜೋಶಿ ಅವರೇ ಡಿಬೇಟ್ಗೆ. ಪಾರ್ವತೀಶ್ ಬಿಳಿದಾಳೆ ಅವರಿದ್ದಾರೆ, ಹಿರಿಯ ಪತ್ರಕರ್ತರು. ಸ್ವಾಗತ ನಿಮಗೆ ಪಾರ್ವತೀಶ್ ಬಿಳಿದಾಳೆ ಅವರೇ. ಈಗ ಕಶ್ಯಪ್ ಅವರೇ, ಈ ಚಟುವಟಿಕೆ ನಿರ್ಬಂಧ ಅಂತ ಬಂದಾಗ ಈ ಶಾಲೆ, ಸಾರ್ವಜನಿಕ ಸ್ಥಳಗಳು ಒಂದು ಖಾಸಗಿ ಸಂಘವಾಗಿ RSS ನೀವೇನು ಕನ್ಸಿಡರ್ ಮಾಡ್ತಾ ಇದ್ದೀರಿ, ತೀರಾ ಕಾನೂನು ಬಾಹಿರ, ಅಕ್ಷಮ್ಯ, ಸಂವಿಧಾನ ಬಾಹಿರ, ನಿಯಮ ಬಾಹಿರ ಕೃತ್ಯಗಳು ನಿಮ್ಮ ಗಮನಕ್ಕೆ ಏನಾದರೂ ಈ ಥರದಲ್ಲಿ ನಡೆದಿವೆ ಎನ್ನುವುದು ನಿಮ್ಮ ಗಮನಕ್ಕೆ ಬಂದು ಈ ಕ್ರಮಕ್ಕೆ ಮುಂದಾಗ್ತಾ ಇದ್ದೀರಾ. ನನಗೆ RSS ಅಂದ್ರೆ ಆಗಲ್ಲ ರೀ ಮೊದಲಿಂದ ನಾನು, ಅದಕ್ಕೆ ನಾನು ಇವ್ರು ನಿರ್ಬಂಧಿಸ್ತಾ ಇದ್ದೀನಿ, ನನ್ನ ಅಧಿಕಾರ ಇದೆ ಇವಾಗ, ಆ ಧೋರಣೆ ನಿಮ್ದಿದೆಯಾ ಅಂತ.
ನೋಡಿ ರಮಾಕಾಂತ್ ಅವರೇ,
ಹ್ಞೂ
ಬಿಜಾಪುರ ಆ ಕಡೆ ಭಾಗದಲ್ಲಿ ಇದೇ RSS ಕಾರ್ಯಕರ್ತರಿಗೆ ಇಲ್ಲಿಗಲ್ ಆಗಿ ವೆಪನ್ ಟ್ರೈನಿಂಗ್ ಕೊಡ್ತಾರೆ.
ಹ್ಞೂ
ಇಲ್ಲಿಗಲ್ ಆಗಿ ವೆಪನ್ ಟ್ರೈನಿಂಗ್ ಕೊಡ್ತಾ ಇದ್ದಾರೆ.
ಹ್ಞೂ
They are not suppose to use, but still illegal ಆಗಿ
okay. ಯಾವ ವೆಪನ್ ಇದು? ಯಾವುದು? ಕತ್ತಿನ, ತ್ರಿಶೂಲವಾ, ಗನ್ನು?
ಎಲ್ಲ ಇದು ಗನ್ನು ಮತ್ತು ಕೊಡ್ಡಿ ಅದು ಇದು ವೆಪನ್ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಇಲ್ಲಿಗಲ್ ಆಗಿ.
ಹ್ಞೂ ಓಕೆ.
ನೀವೇ ಮಾಧ್ಯಮದವರು ವರದಿ ಮಾಡಿದ್ದೀರಾ ಉತ್ತರ ಕರ್ನಾಟಕದ ಭಾಗದಲ್ಲಿ.
ಹ್ಞೂ ಹ್ಞೂ ಇಲ್ಲಿ ಎರಡು ಭಾಗ ಬರುತ್ತೆ ಕಶ್ಯಪ್ ಅವರೇ.
ಒಂದು ನಿಮಿಷ ಒಂದು ನಿಮಿಷ ನಿಮಿಷ ಒಂದು ನಿಮಿಷ ಹೇಳ್ಬಿಡ್ತೀನಿ ಸರ್.
ಈಗ ಗನ್ ಅಂದರೆ ಆ ಗನ್ನುಗಳು ಯಾರಿಗೆ ಸೇರಿದ್ದು? ಅಕ್ರಮ ಶಸ್ತ್ರಾಸ್ತ್ರ ಕಾಯ್ದೆ ಅಡಿಯಲ್ಲಿ ಅದೆಲ್ಲ ಕೂಡ ಸಂಗ್ರಹ ಮಾಡೋದು ತಪ್ಪಾಗುತ್ತೆ, ಬಳಕೆ ತಪ್ಪಾಗುತ್ತೆ. ಟ್ರೈನಿಂಗ್ ನಮ್ಗೆ ಸಾಮಾನ್ಯ ಈಗ ಒಂದು ಕೆಲವು ಖಾಸಗಿ ಟ್ರೈನಿಂಗ್ ಏಜೆನ್ಸಿಗಳು ಟ್ರೈನಿಂಗ್ ಕೊಡ್ತಾರೆ. ಅವರು ಲೈಸೆನ್ಸ್ ಬೇಕಾದವರು ಆ ಸರ್ಟಿಫಿಕೇಟ್ ತೊಗೊಂಡು ಹೋಗಿ ಲೈಸೆನ್ಸ್ಗೆ ಮಾಡಬೇಕಾಗತ್ತೆ ಅದನ್ನು.
ಸೆಕ್ಯೂರಿಟಿ ಏಜೆನ್ಸ್ಗಳು ಕೊಡ್ತಾರೆ.
ಈ ಗನ್ನುಗಳು ಅಕ್ರಮವೇ ಇಲ್ಲ ಏಜೆನ್ಸಿಗಳ ಮೂಲಕ ತರಬೇತಿ ಕೊಡ್ತಿದ್ದಾರೆ? ಯಾರ್ದು ಗನ್ನುಗಳು ಅಂತ?
ನೋಡಿ, ಇದು ಯಾವ ಸಂಸ್ಥೆನೂ ಎಂಡಾರ್ಸ್ ಮಾಡಿಲ್ಲ, ಬಟ್ ಅವರು ಶ್ರೀರಾಮ ಸೇನೆ ಆ ಸಂಸ್ಥೆ ಅಂದ್ಕೊಂಡು ಟ್ರೈನಿಂಗ್ ಕೊಡ್ತಿದ್ದಾರೆ ಉತ್ತರ ಕರ್ನಾಟಕ ಭಾಗದಲ್ಲಿ.
ಓಕೆ.
ಕೆಲವೊಂದು ಜನ, ಕೆಲವೊಂದು ಕಾರ್ಯಕರ್ತರು, ಶ್ರೀರಾಮ ಸೇನೆ ಮತ್ತು ಈ ಹಿಂದೂ ಕಾರ್ಯಕರ್ತರು ಕಲಬುರ್ಗಿ ಮತ್ತು ಗೌರಿ ಅವರ ಹತ್ಯೆ ಆದಾಗ ಇದ್ದರು.
ಹ್ಞೂ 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 ಓಕೆ.
ಕಲಬುರ್ಗಿ ಮತ್ತು ಗೌರಿ ಹತ್ಯೆ ಆದಾಗ ನಂಟಿತ್ತು.
ಹ್ಞೂ ಹ್ಞೂ
ಶ್ರೀರಾಮ್ ಸೇನೆ ಮತ್ತು ಇತರ ಹಿಂದೂ ಕಾರ್ಯಕರ್ತರು ಇತ್ತು.
ಹ್ಞೂ
ಎಲ್ಲಿ ಅವ್ರಿಗೆ ಟ್ರೈನಿಂಗ್ ಆಗಿತ್ತು?
ಹ್ಞೂ ಹ್ಞೂ
ಇಲ್ಲಿಗಲ್ ಆಗಿ ಟ್ರೈನಿಂಗ್ ಕೊಟ್ಕೊಂಡು ಏನು ಮಾಡ್ತಾರೆ ಅವರು?
Okay.
At the end of the day these kind of activities will start in the society.
ಹ್ಞೂ
ಹಾಗಾಗಿ ನಾವು ಸರ್ಕಾರಿ ಸ್ಥಳಗಳಲ್ಲಿ ಹಾಗೂ ಇಲ್ಲಿಗಲ್ ಆ್ಯಕ್ಟಿವಿಟೀಸ್, ಈ ವೆಪನ್ ಟ್ರೈನಿಂಗು, ಬಂದೂಕು ಇಟ್ಕೊಂಡು ತಿರುಗೋದು, ಬಂದೂಕು ಏನಪ್ಪ ಕೊಡ್ಲಿ ಇಟ್ಕೊಂಡು ಟ್ರೈನಿಂಗ್ ಮಾಡೋದು, ನಾವೇನೋ ಕಾನೂನು ರಕ್ಷಣೆ, ಕಾನೂನು ಸುವ್ಯವಸ್ಥೆ ಕಾಪಾಡ್ತೀನಿ ಅನ್ನೋ ಟ್ರೈನಿಂಗ್ಗಳನ್ನ ನಾವು ಇಲ್ಲೀಗಲ್ ಟ್ರೈನಿಂಗು ಇಲ್ಲಿ
ಹ್ಞೂ ಗನ್ ಅಂತ ಹೇಳಿಲ್ವಲ್ಲ ನೀವೆಲ್ಲೂ, ಗನ್ ಮಾಡ್ತಿದ್ದಾರೆ ಅಂತ ನೀವೆಲ್ಲೂ ಉಲ್ಲೇಖನೆ ಮಾಡದೆ ಈ ಡಿಬೇಟಾಗಿ ಕೂತ್ಕೊಬಿಟ್ಟು ನೀವು ಗನ್ ಟ್ರೈನಿಂಗ್ ಮಾಡ್ತಿದ್ದಾರೆ ಹಂಗೆ ಅಂದರೆ ಆಫೀಸ್ ಒಳಗಡೆ ಟ್ರೈನಿಂಗ್ ಕೊಟ್ಕೊಳ್ಳೋ ಅವ್ರು ಹಂಗಾದ್ರೆ RSS office ಒಳಗಡೆ ಗನ್ ಟ್ರೈನಿಂಗ್ ಆಗ್ಬೋದು ಅಂತ ನೀವು ಹೇಳೋದು?
ನೋಡಿ ನೋಡಿ ಅವರು ಅಪ್ರೂವಲ್ ತಗೊಂಡು ಪರ್ಮಿಷನ್ ತಗೊಂಡು ಏನು ಬೇಕಾರ ಮಾಡಲಿ, ವಿತ್ ರಿಕ್ವೈರ್ಡು ನೆಲದ ಕಾನೂನನ್ನು
ಹ್ಞೂ ಈಗ ನಾಳೆ ಪಥಸಂಚಲನ ಮಾಡಬೇಕಪ್ಪ ನಾನು ಜಯನಗರದಿಂದ ಮೆಜೆಸ್ಟಿಕ್ಕು ಅಂತಾರೆ, ನೀವು ಅಪ್ರೂವಲ್ ಕೊಡ್ತೀರಾ ಅದಕ್ಕೆ? ಪಥಸಂಚಲನ ಮಾಡ್ಬೇಕು ನಾನು.
ನೋಡಿ, ಏನೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ರೂ ಯಾವುದೇ ಸಂಘಟನೆ ಆಗಲಿ, ಯಾವುದೇ XYZ
ಓಕೆ. ಹ್ಞೂ ಈಗ ಅವರು 100ನೇ ವರ್ಷದ ಮಾಡಿದ್ರಲ್ಲ ಕಶ್ಯಪ್ ಜಿ, ಈಗ ಏನು ಪ್ರಾಬ್ಲಮ್ ಏನು ಮಾಡಿದ್ರು ನಿಮ್ಗೆ ಅವರು?
ನೋಡಿ
ಏನನ್ನ ಹಾಹಾಕಾರ ಎದ್ದು ಬಿಟ್ಟಿತ್ತ ಅಲ್ಲಿ, ಗಲಭೆ ಬಸದ್ರ ಅವರು, ತೊಂದರೆ ಕೊಟ್ರ, ಎಲ್ಲ ಚೆನ್ನಾಗಾಯಿತು, ಪೊಲೀಸ್ ಇಲಾಖೆಗೆ ಧನ್ಯವಾದ ಅಂತ ಹೇಳಿದ್ರಲ್ಲ ಅವರು.
XYZ ಸಂಘಟನೆ ನೋಡಿ, ಅಸಂಪ್ಷನ್ಗಿಂತ XYZ ಯಾವುದೇ ಸಂಘಟನೆ ಆಗಲಿ, ಒಂದು ಪ್ರೊಟೆಸ್ಟ್ ಮಾಡೋಕ್ಕೊಂದು ಜಾಗ ಇದೆ, ಫಂಕ್ಷನ್ ಮಾಡೋಕ್ಕೊಂದು ಜಾಗ ಇದೆ, ಮಾರ್ಚ್ ಪಾಸ್ಟ್ ಮಾಡೋಕ್ಕೊಂದು ಜಾಗ ಇದೆ.
ಅಸಂಪ್ಷನ್ಸ ನಿಮ್ಮದು, ಹಿಂಗೇನೋ ಆಗಿಬಿಡುತ್ತೆ. ಹಾಂ, ಓಕೆ. ಹ್ಞೂ
ಅಲ್ಲಿ ಹೋಗಿ ಪರ್ಮಿಷನ್ ತೊಗೊಂಡು ದುಡ್ಡು ಕಟ್ಬಿಟ್ಟು ಫಂಕ್ಷನ್ಗಳು ಮಾಡಲಿ ಪ್ರೈವೇಟ್ ಜಾಗದಲ್ಲಿ.
ಹ್ಞೂ ಒಂದು ಸಾಕ್ಷಿ ಮುಂದೆ ಇಡಿ ನೀವು, ಇಂಥ ಕೆಲಸ ನಡೆದಿದೆಯಪ್ಪ, ಇನ್ಮೇಲೆ ಇದು ಆಗಕ್ಕೆ ಬಿಡಲ್ಲ ನಾನು, ಅದಕ್ಕೆ ನಾನು ಇವ್ರನ್ನ ಬ್ಯಾನ್ ಮಾಡ್ತಾ ಇದ್ದೀನಿ ಅಥವಾ ನಾನು ಪರ್ಮಿಷನ್ ತೊಗೊಂತ ಹೇಳ್ತಾ ಇದ್ದೀನಿ ಅಂತೇಳಿ.
ನೋಡಿ
ಏನು ಈಗ ಗನ್ ಕೊಟ್ಟಿದ್ರಂತೆ, ಕತ್ತಿ ಹಿಡ್ಕೊಂಬಂದ್ಬಿಟ್ಟಿದ್ರಂತೆ, ತ್ರಿಶೂಲ ಯಾರಿಗೋ ಚುಚ್ಚುಬಿಟ್ರಂತೆ, ನೋ.
ಇವಾಗ ಕಲಬುರ್ಗಿ ಮತ್ತು ಗೌರಿಯವರ ಹತ್ಯೆ ಆದಾಗ ಯಾರಿದ್ದು ಹಿಂದೆ?
ಓಕೆ. ಹ್ಞೂ
ಯಾರಿದ್ರು? ತಾವೇ ದಯವಿಟ್ಟು ಹೇಳ್ಬೇಕು. ಕಲಬುರ್ಗಿ ಮತ್ತು ಗೌರಿಯವರ ಹತ್ಯೆ ಆಯ್ತಲ್ಲ, ಅದರಿಂದ ಯಾರಿದ್ರು?
ಹ್ಞೂ ಹ್ಞೂ ಓಕೆ. ಸೊ ಆ ಹತ್ಯೆ ಯಾರು ಮಾಡಿದ ಆರೋಪಿಗಳನ್ನು ಬಿಟ್ಬಿಟ್ರಿ ಇವಾಗ, ವಾಕ್ ಫ್ರೀ, ಅವ್ರು ಆರಾಮಾಗಿ ಓಡಾಡ್ಕೊಂಡಿರಪ್ಪ ಅಂತ ಹೇಳಿ ದೇಶದ ಕಾನೂನು ಬಿಟ್ಬಿಡ್ತಾವ್ರನ್ನ.
ನೋಡಿ, ಒನ್ ಆಫ್ ನೋಡಿ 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 ಆ ಸಂಘಟನೆಯವರಿಂದ ಬಂದು ಹತ್ಯೆ ನಡೆದಿರೋದು.
ಓಕೆ.
ಆ ಸಂಘಟನೆಯಿಂದ ನೋಡಿ ಹತ್ಯೆ ಬಂದಿರೋದು.
ಬ್ರೈನ್ ವಾಶ್ಡ್ ಅಂತ ನೀವು ಹೇಳೋದು, ಬ್ರೈನ್ ವಾಶ್ಡ್.
ನೋಡಿ, ಅಲ್ಲಿ ಇರುವ ವ್ಯಕ್ತಿಗಳಿಗೆ ನಾವು ಹಿಂದೂಯಿಸಮ್ ಫಾಲೋ ಮಾಡೋದು, ನಾವು ಫಾಲೋ ಮಾಡೋದು ಹಿಂದೂಯಿಸಮ್.
ಹ್ಞೂ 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 ಹ್ಞೂ
ನಾವೆಲ್ಲರೂ ಜೊತೆ ಕರ್ಕೊಂಡು ಹೋಗ್ತೀವಿ.
ಹ್ಞೂ
ಅವರು ಒಂದು ಜನಾಂಗದ ಒಂದು ಕೋಮಿನ ಟಾರ್ಗೆಟ್ ಮಾಡ್ತಾರೆ.
ಅರುಣ್ ಜೋಶಿ ಅವರು, ಅರುಣ್.